ಮೋದಿ ಸತ್ ಪಡಾಳಿ ಅಂದ್ರೆ ಯಾರಿಗೂ ದೇಶದ ಪ್ರಧಾನಿ ಆಗಂಗಿಲ್ಲ ಮೋದಿ ಸತ್ ಪಡಾಳಿ ಅಂದ್ರೆ ಯಾರಿಗೂ ದೇಶದ ಪ್ರಧಾನಿ ಆಗಂಗಿಲ್ಲ ಇನ್ನ ನಾನು ಗ್ರಾಜುಯೇಟ್ ಇದೇನು ನನಗೂ ಬುದ್ಧಿ ಐತಿ ನಾ ಏನ್ ಕೀರ ಏನ ಕುರಿ ಇದೇನು ಬುದ್ಧಿ ಐತಿ ನನಗ ನಾನು ದೇಶವನ್ನು ಸಮರ್ಥವಾಗಿ ನಡೆಸ್ತೇನೆ ಅಂತ ಆತ್ಮವಿಶ್ವಾಸ ಐತಿ ಮೋದಿ ಸತ್ ಪಡಾಳಿ ಅಂದ್ರೆ ಯಾರಿಗೂ ದೇಶದ ಪ್ರಧಾನಿ ಆಗಂಗಿಲ್ಲ ಮೋದಿ ಅವರು ತಿಳ್ಕೊಂಡ್ರೆ ಯಾರ ನಮ್ಮ ನಮಗೆ ಒಂದು ಕೋಟಿ ನಲವತ್ತು ಒಂದ್ ನಲವತ್ತು ಕೋಟಿ ಜನಸಂಖ್ಯೆಯೊಳಗ ಪ್ರಧಾನಮಂತ್ರಿ ಆಗ ಅವ್ರು ಯಾರೂ ಇಲ್ಲ ಇದು ಒಳ್ಳೆ ಗತಿ ಆಯ್ತಾ ಮತ್ತೆ ಏನ್ ಹೇಳ್ತಾರೆ ಹುಡುಗರು ಇವತ್ತಿನಲ್ಲ ಮೋದಿ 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 ತೊಂದರೆ ನೆಕ್ಕ ಬದಲಿ ಮತ್ತ ಏನಾದ್ರು ತೆಲಗ ಲಕ್ಷ್ಮಣ್ ಸೌದಿ ರಾಜು ಬಾಗೆ ಸತೀಶ್ ಜಾರಕಿಹೊಳಿ ತೆಲಗಬೇಕು ಮ್ಯಾಕ್ ಮೋದಿನ ಬೇಕದ ಯಾವ ಮಾತು ಮ್ಯಾಕ್ ತೊಂದ ಏನ್ ಸುಖ ಇಲ್ಲ ದುಃಖ ಇಲ್ಲ ಏ ಮತ್ತೊಂದು ಹೇಳ್ತಾರೆ ಅವ್ರು ಅವ್ರು ಆಕೆ ಅವ್ರು ಯಾರು ಇದ್ದಾರಲ್ಲ ಇಲ್ಲ ಅವ್ರು ಯಾರು ಅಂತ ನಮ್ಮ ಇರೋದು ಜೊಲ್ಲೆ ಅವ್ರು ಹೇಳ್ತಾರೆ ಅವ್ರು ಗಂಡಾಯ್ತಿ ಕುಟ್ಟು ಭಾಷಾ ಮಾಡ್ತಿರ್ತಾರ ಅವ್ರು ಮೋದಿ ಅವರ ಸಲುವಾಗಿ ನೀವು ಮೋದಿ ಅವರು ಬಿದ್ದಾನೆ ಇಲ್ಲಿ ನೀವು ಹಂಗೆ ವಾರಾಣಸಿ ಇಲ್ಲಿ ಯಾರು ಬಿದ್ದಾರು ಇವ್ ಅವ್ರ ಹೇಳ್ತಾರ ಮೋದಿ ನೋಡಿ ಹೋಟ್ ಹಾಕಿರ್ತಾರೆ ಮೋದಿ ನೋಡಿ ನಾವು ಹೋಟ್ ಹಾಕ್ತಿರಲ್ಲ ನೀವು ನಿತ್ತವೇ ಅನ್ನೋದನ್ನ ನೀ ಏನ್ ಮಾಡಿದಿ ಬೇಕಲ್ಲ ಮೋದಿ ನಾವು ಪ್ರಶ್ನೆ ಬರಲ್ಲ ಅಲ್ಲಿ ಯಾವಾಗ ನಾವು ಮೋದಿ ಇಲ್ಲಿ ಯಾರಾದ್ರೆ ಮುದಿ ಬರೋದ್ರು ನಾನು ಅವನು ಮತ್ತೆ ಮೋದಿನ ಏನ್ ನೋಡಿದ್ರೆ ಮ್ಯಾಕ್ಸಿಮ ಬಾ ಚಂದ ಇದಾವ ಬಾ ಚಂದ ಹಾಕೋತಾನು ಅವನು ಅವ್ನು ಗೊತ್ತಿಲ್ಲ ನಿಮ್ಗೆ ಅವನು ಮೂರು ಸಾವಿರ ಕೋಟಿ ರೂಪಾಯಿ ಯಮಾನ ಐತಿ ಅವನು